Hey, good morning family, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome to Gaja Talkies. ನಾನು ನಿಮ್ಮ ಗಜ ಮಾತಾಡ್ತಿದ್ದೀನಿ. ಇವತ್ತು day 2, the episode 2 of my travel journey ನಿಮ್ಮ ಜೊತೆ ಮಾಡ್ತಿದ್ದೀನಿ. ಸೊ ಇವತ್ತು ಆಲ್ಮೋಸ್ಟ್ ಸಮಯ 6 o'clock ಆಗಿದೆ. So early morning wonderful weather ಇದೆ ಆಚೆ. 4 ಗಂಟೆಗೆ ಎದ್ದಿದ್ದೆ. ನಿನ್ನೆ ರಾತ್ರಿ ನಾನು ನನ್ನ ರಿಲೇಟಿವ್ ಮನೆಯಲ್ಲಿ ಉಳ್ಕೊಂಡಿದ್ದೆ. Because journey ಮಾಡಬೇಕಾದ್ರೆ ಸ್ವಲ್ಪ ಸ್ಟ್ರೆಸ್ ಅನ್ನಿಸ್ತು. So I thought like okay, I take a small break ಅಂತ. ನಿನ್ನೆ ಗ್ರಹಣ ಬೇರೆ ಇತ್ತು. So my mom was insisting, ನೀನು ಆಚೆ ಹೋಗ್ಬೇಡ, ಮನೇಲೇ ಇರಬೇಕು ಅಂತ. ಸೊ ಅಮ್ಮನ ಮಾತನ್ನು ಮೀರಕ್ಕಾಗಲ್ವಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಬೆಳಗ್ಗೆ ಎದ್ದು ಪೂಜೆ ಮಾಡಿ ಇವಾಗ ಹೊರಟಿದ್ದೀನಿ. ಬನ್ನಿ, ನಮ್ಮ ಪ್ರಯಾಣ ಶುರು ಮಾಡೋಣ. ಸೊ ಸೀಟ್ ಬೆಲ್ಟ್ ಹಾಕೋಣ ಆ್ಯಂಡ್ ಬಕಲಪ್ ಆಗೋಣ ಒಂದು 10 minutes to 15 minutes ಜರ್ನಿಗೆ. ಸೊ ನೋಡಿ ನೀವು ರಸ್ತೆನ ಹೇಗಿದೆ ಅಂತ.
ಓ ಸೂರ್ಯ ನಿನಗೆ ನಮನ, ಬಾರಯ್ಯ ಧರೆಗೆ ಅರುಣ. ಓ ಸೂರ್ಯ ನಿನಗೆ ನಮನ, ಬಾರಯ್ಯ.
ಸೊ ಫ್ಯಾಮಿಲಿ, ನಮ್ಮ ಜರ್ನಿ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 1 hour 20 minutes ಆಗಿದೆ and I am heading towards Lakkavalli dam. ನಾನು ಫಸ್ಟು ಅಂದ್ಕೊಂಡಿದ್ದು ಕುವೆಂಪು ಅವರ ಕವಿಶೈಲಕ್ಕೆ ಹೋಗಬೇಕು ಅಂತ. ಅಲ್ಲಿಗೆ ಹೋಗುವ ಮುನ್ನ ಆನ್ the way ಇದು ಸಿಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಗೂಗಲ್ ಮ್ಯಾಪ್ಸಲ್ಲಿ ನೋಡಿದೆ, it is very close by and however ಇದು ಬೆಳಿಗ್ಗೆ ಆಗಿರೋದ್ರಿಂದ ವ್ಯೂ ತುಂಬ ಚೆನ್ನಾಗಿರುತ್ತೆ ಅಂತಲೂ ಹೇಳಿದ್ರು. ಸೊ ಹಾಗಾಗಿ ಯಾಕೆ ಮಿಸ್ ಮಾಡಬೇಕು, ಸೊ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಲಕ್ಕವಳ್ಳಿ ಡ್ಯಾಮ್ ಬಗ್ಗೆ ಒಂದು ಸ್ವಲ್ಪ ರಿಸರ್ಚ್ ಮಾಡಿ. ಸೊ ನಿಮ್ಗೆ ಯಾರಿಗಾದ್ರೂ ಲಕ್ಕವಳ್ಳಿ ಡ್ಯಾಮ್ ಬಗ್ಗೆ ಗೊತ್ತಿದ್ರೆ ಅಥವಾ ನೀವು ಯಾರಾದರೂ ಇಲ್ಲಿ ಸುತ್ತಮುತ್ತ ಊರಿನವರಾಗಿದ್ರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ, so that I will respond. ನನಗೂ ಇನ್ನೊಂದು ಸ್ವಲ್ಪ ಈ ವಿಚಾರಗಳ ತಿಳ್ಕೊಳ್ಳುವಂಥ ಆಸಕ್ತಿ ಇದೆ. ಸೊ ಹಾಗಾಗಿ if something is wrong whatever I am narrating, please correct it as well ಅಂತ ಹೇಳ್ತಾ ಬನ್ನಿ ನಮ್ಮ ಜರ್ನಿನ ಮುಂದುವರ್ಸೋಣ. ನಾನು ನಿಮಗೆ ಲಕ್ಕವಳ್ಳಿ ಡ್ಯಾಮಲ್ಲಿ ಸಿಗ್ತೀನಿ, ಓಕೆನಾ?
ಗೂಗಲ್ ಮ್ಯಾಪ್ಸಲ್ಲಿ ಇದೇ ದಾರಿ ಅಂತ ತೋರಿಸ್ತು. ಸೊ ನಾನು ಹಾಗಾಗಿ ಇದೇ ದಾರಿಲಿ ಬಂದೆ. ನೋಡಿದ್ರೆ ಗೇಟ್ ಕ್ಲೋಸ್ ಆಗಿದೆ. ಆ್ಯಂಡ್ ನಾನು ಆಲ್ಮೋಸ್ಟ್ ರೀಚ್ ಆಗಿ 10 ನಿಮಿಷ ಆಯಿತು. ಟ್ರೈ ಮಾಡಿದೆ ಯಾರಾದರೂ ಇದ್ದಾರಾ ಅಂತ ನೋಡಲಿಕ್ಕೆ, ಯಾರೂ ಕಾಣ್ತಿಲ್ಲ. ಸೊ ಏನೋ ಪ್ರಕಟಣೆ ಹಾಕಿದ್ದಾರೆ, ವಿಡಿಯೋ ಪಾಸ್ ಮಾಡಿ ದಯವಿಟ್ಟು ಓದ್ಕೊಳ್ಳಿ. ಆ್ಯಂಡ್ ಹವೆವರ್ ನೋಡಿ, ಭದ್ರಾ ಜಲಾಶಯದ ಎಂಟ್ರಿ ಗೇಟ್ ಇದು. ನಮ್ಮನೆ ಬರ ನೋಡ್ರಿ, ಬೆಳಗ್ಗೆ 4 ಗಂಟೆಗೆ ಎದ್ದು ಹೊರಟಿದ್ದೀನಿ and gate is locked. So ಇಲ್ಲಿಂದನೇ ನಿಮಗೆ ಕೇಳಿಸ್ತಾ ಇರ್ಬೋದು, ಡ್ಯಾಮ್ ಗೇಟ್ ಓಪನ್ ಆಗಿದೆ. ಸೊ ನೀರು ತುಂಬ ಜೋರಾಗಿ ಹೋಗ್ತಾ ಇದೆ. ಸೊ ಎಕ್ಸ್ಪೆಕ್ಟ್ the unexpected ಅನ್ನೋ ಹಾಗೆ ನೋಡೋಣ ಬನ್ನಿ, ಬೇರೆ ಯಾವ್ದಾದ್ರು ದಾರಿ ಸಿಗುತ್ತಾ ನಮಗೆ? ಸೊ ನೋಡುವ. ಎಲ್ಲ ಹೇಗಿದ್ರೆ ಆ್ಯಕ್ಚುಲಿ ನಾನಿವಾಗ ಭದ್ರಾ ಬ್ಯಾಕ್ ವಾಟರ್ಸಲ್ಲಿ ಇದ್ದೀನಿ. ಅಲ್ಲಿ ಗೇಟ್ ಕ್ಲೋಸ್ ಆಗಿತ್ತು. ಸೊ ಹಂಗಾಗಿ ಬ್ಯಾಕ್ ವಾಟರ್ಸ್ ಇಲ್ಲೇ ಇರೋದು ಅಂತ ಹೇಳಿದ್ರು ಇಲ್ಲಿ ಒಬ್ಬರು ಲೋಕಲೈಟು. ಸೊ ಹಂಗಾಗಿ ಬಂದೆ. ಸೊ ಬನ್ನಿ ನೋಡೋಣ ಬ್ಯಾಕ್ ವಾಟರ್ಸ್ ಹೇಗಿದೆ ಅಂತ. ಓ, ಇಲ್ಲಿ ಯಾರೋ ಒಬ್ರು ಕೂತಿದ್ದಾರೆ, ಬನ್ನಿ ಅವರನ್ನ ಕೇಳೋಣ ಹೇಗಿದೆ ಏನು ಎತ್ತ ಅಂತ.
ನಮಸ್ಕಾರ ಸರ್.
ನಮಸ್ತೆ. Hi sir.
sir Hi, ನಮಸ್ಕಾರ ಸರ್.
hi.
ನನ್ನ ಹೆಸರು ಗಜ ಅಂತ ಹೇಳಿ, ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ ಆ್ಯಕ್ಚುಲಿ. ಸರ್, ಇದು ಭದ್ರಾ ಬ್ಯಾಕ್ ವಾಟರ್ಸ್ ಅಲ್ಲ?
ಹಾಂ ಸರ್, ಭದ್ರಾ ಬ್ಯಾಕ್ ವಾಟರ್ಸು ಇದು. ಅಪ್ಪರ್ ಭದ್ರಾ ಗೇಟ್ ಇದು.
ಓಕೆ.
ಇದೆಯಲ್ಲ, ಅಪ್ಪರ್ ಭದ್ರಾ ಗೇಟ್ ಇದು.
ಹಾಂ ಹಾಂ ಓಕೆ.
ಇದು ಮಾರಿಕಣಿವೆಗೆ ಹೋಗುತ್ತೆ.
ಓಕೆ.
ಹಿಂಗ್ ಸೀದಾ.
ಸೊ ಇದು ಅಪ್ಪರ್ ಭದ್ರಲ್ಲಿ ನೀವು ಸ್ಟೋರೇಜ್ ಮಾಡಿಬಿಟ್ಟು ಸರ್, ಇದನ್ನ ಏನಕ್ಕೆ ಯೂಸ್ ಮಾಡ್ತೀರಾ?
ಸರ್, ಇದು ನೀರಾವರಿ ಇಲಾಖೆ ತೋಟಗಳಿಗೆ, ನೀರುಗಳಿಗೆ, ಕೆರೆಗಳಿಗೆ ಫಿಲಪ್ ಮಾಡೋದಕ್ಕೆ ಇದು ಈ ಗೇಟು ಯೂಸ್ ಆಗುತ್ತೆ.
ಹಾಂ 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 ಓಕೆ. ಓಕೆ.
ಇನ್ನು ಇದು ಹಿಂದ್ಗಡೆ ಬ್ಯಾಕ್ ಸೈಡು ಇದೆ, ಡ್ಯಾಮ್ ಬರುತ್ತಲ್ಲ, ಭದ್ರಾ ಡ್ಯಾಮ್. ಆ ಭದ್ರಾ ಡ್ಯಾಮ್ ಬ್ಯಾಕ್ ವಾಟರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಒಂದು ಹಾಫ್ ಕಿಲೋಮೀಟರ್ ಹೋದ್ರೆ ನಿಮಗೆ ರಿವರ್ ಟರ್ನ್ ಲಾಡ್ಜ್ ಇದೆ, ಭದ್ರಾ ರಿವರ್ ಟರ್ನ್ ಲಾಡ್ಜ್ ಇದೆ.
ಓಕೆ ಓಕೆ, ಭದ್ರಾ ಅವ್ರದ್ದೇನೆ, ಗೌರ್ಮೆಂಟ್ದೇನೆ.
ಹಾಂ, ರಿವರ್ ಟರ್ನ್ ಲಾಡ್ಜ್ ಇದೆ, ಗೌರ್ಮೆಂಟ್.
ಓಕೆ ಓಕೆ
ಅದನ್ನು ಆನ್ಲೈನಲ್ಲಿ ಬುಕ್ ಮಾಡ್ಬೋದು. ಒಳ್ಳೆ ಸೈಟಿಂಗ್ ಎಲ್ಲ ಟೈಮ್ ಆಗುತ್ತೆ, luck sighting depends luck.
ಓಕೆ. ಹ್ಞೂ okay, it depends on the luck. Okay, ಮತ್ತೆ ಏನಾದರೂ ಆ್ಯಕ್ಟಿವಿಟೀಸ್ ಇದೆಯಾ ಸರ್ ಇಲ್ಲಿ ಸುತ್ತಮುತ್ತ ನಾವು ಮಾಡಲಿಕ್ಕೆ?
ಸುತ್ತಮುತ್ತ ಸಫಾರಿ ಇದೆ, ಕೆಳಗಡೆ ವೈಲ್ಡ್ ಲೈಫ್ ಆಫೀಸ್ ಇದೆ, ಭದ್ರಾ ವೈಲ್ಡ್ ಲೈಫ್ ಆಫೀಸ್ ಇದೆ.
ಓಕೆ.
ಅಲ್ಲಿಗೆ ಹೋಗ್ಬಿಟ್ಟು ಬೋಟಿಂಗ್ ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಇಲ್ಲೇ ಬೋಟಿಂಗ್ ಪಾಯಿಂಟ್ ಇದೆ.
ಓಕೆ.
ಇಲ್ಲ ನೀವು ಅಲ್ಲಿ ಆಫೀಸಲ್ಲಿ ಸಫಾರಿ ಕಾಡೊಳಗೆ, ಭದ್ರಾ ಕಾಡೊಳಗೆ ಹೋಗ್ತೀನಿ ಅಂದ್ರೆ ನಿಮಗೆ ಅಲ್ಲೇ ನಿಮ್ಮ ವೆಹಿಕಲ್ ನಿಲ್ಲಿಸ್ಬಿಟ್ಟು ಅವ್ರ ವೆಹಿಕಲಲ್ಲಿ ಕರ್ಕೊಂಡು.
ಹ್ಞೂ
ರಾಜ್ಕುಮಾರ್ ಫಿಲಮ್ ಎಲ್ಲ ಆಲ್ಮೋಸ್ಟ್ ಭದ್ರಾ ಡ್ಯಾಮ್ ಈ ಕಡೆ ಇದೆಯಲ್ಲ, ಭದ್ರಾ ಡ್ಯಾಮ್ ಬ್ರಿಡ್ಜ್ ಮೇಲೆ ಶೂಟಿಂಗ್ ಮಾಡಿದ್ದಾರೆ ಅವಾಗಿಂದ ಇದ್ರಲ್ಲಿ ಹೆಲಿಪ್ಯಾಡ್ ಹತ್ರ.
ಹಾಂ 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 ಓಕೆ, ಸೂಪರ್ ಸರ್. ನೋಡಿ, ಇಲ್ಲಿ ವಾಟರ್ ಆಕ್ಟಿವಿಟೀಸ್ ಇದೆ ಅಂತೆ. ಇದು ಆ್ಯಕ್ಚುಲಿ ಬ್ಯಾಕ್ ವಾಟರ್, ಇದು ಕ್ಯಾಚ್ಮೆಂಟ್ ಏರಿಯಾ. ನಿಮಗೆ 71 TMC ವಾಟರ್ನ ಕೆಪಾಸಿಟಿ ಇದೆ ಇದಕ್ಕೆ ಹೋಲ್ಡ್ ಮಾಡೋದಕ್ಕೆ. ಸೊ this actually irrigates Shivamogga ಹಾಗೂ ಇನ್ನು ಹಲವಾರು ಜಾಗಗಳಿಗೆ ನಿಮಗೆ ಈ ಕ್ಯಾಚ್ಮೆಂಟ್ ಏರಿಯಾಯಿಂದ ನೀರನ್ನ ಸಪ್ಲೈ ಮಾಡ್ತಾರೆ. ಸೊ ಫಾರ್ಮರ್ಸ್ಗೆ ಒಂಥರ ಜೀವನಾಡಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇಲ್ಲಿ ಹಲವಾರು ಸಿನಿಮಾಗಳನ್ನು ಕೂಡ ಚಿತ್ರೀಕರಣ ಮಾಡಿದ್ದಾರೆ. I'm standing near the back waters. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಆ್ಯಂಡ್ ಆ ನೀರಿನ ಅಲೆ ಸೌಂಡ್ ಕೇಳದೆ ಒಂಥರ ಮಜಾ. ಲುಕಿಂಗ್ ಅಟ್ this, ಇದನ್ನು ನೋಡಿದಾಗ ನಿಜವಾಗ್ಲೂ ಬೇಜಾರಾಯಿತು. See, let us be little responsible. ಕಸ ಹಾಕೋ ಮುಂಚೆ ಒಂದು ಸತಿ ಯೋಚನೆ ಮಾಡುವ, what affects the nature ಅಂತ. So being responsible, we will take this initiative to stop littering the places. So this will be our cause of our channel. ಏನಂತೀರಾ? ಇದೇ ರಿವರ್ ಟರ್ನ್ ರೆಸಾರ್ಟು ಲಾಡ್ಜ್ ಭದ್ರಾದು, ಗೌರ್ಮೆಂಟು, ಕರ್ನಾಟಕ ಸರ್ಕಾರ. ಸೊ ಇಲ್ಲಿ trespassing is not allowed ಅಂತ ಹಾಕಿದ್ದಾರೆ. ಸೊ ಆ್ಯಕ್ಚುಲಿ ಜಂಗಲ್ ರೆಸಾರ್ಟ್ ಈ ಥರ ಇರುತ್ತೆ. ನೋಡೋಣ, ಅವಕಾಶ ಸಿಕ್ಕರೆ ಒಳಗೆ ಹೋಗಿ ನೋಡ್ಕೊಂಡು ಬರ್ತೀನಿ. ನೀವು ಅಲ್ಲೇನು ನೋಡ್ತಿದ್ದೀರಲ್ಲ, ಅದು actually main dam. So Bhadra dam ಇದೇನೆ. ಸೊ ಇಲ್ಲೇನೆ ಆ್ಯಕ್ಚುಲಿ ನಿಮಗೆ ಅದು ನಾನು ತೋರಿಸಿದ್ದು ಬ್ಯಾಕ್ ವಾಟರ್ಸು, ಅದು ಕ್ಯಾಚ್ಮೆಂಟ್ ಏರಿಯಾ ಅಪ್ಪರ್ ಭದ್ರಾ, ಇದು ಬಂದುಬಿಟ್ಟು ಲೋವರ್ ಭದ್ರಾ. ಇಲ್ಲಿಂದ ನಿಮಗೆ ಬರುವಂಥ ನದಿನ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡ್ತಾರೆ. ಸೊ ಆ ಗೇಟ್ ಮೇಲೆ ಹೋಗೋದಕ್ಕೆ ಬೇರೆ ದಾರಿ ಇದೆ, ಅಲ್ಲಿ ಟೇಕ್ you. ಇಲ್ಲಿ ಭದ್ರಾ ರೆಸಾರ್ಟ್ ಒಳಗೆ ಬಂದಿದ್ದೀನಿ. ಆ್ಯಕ್ಚುಲಿ ಅಲ್ಲಿ ಒಬ್ಬರ ಹತ್ರ ಪರ್ಮಿಷನ್ ತೊಗೊಂಡೆ ಒಳಗೆ ಬರೋದಕ್ಕೆ, ಯಾಕೆಂದರೆ ಇಲ್ಲಿ ಗೆಸ್ಟ್ ಇರ್ತಾರೆ ಆ್ಯಂಡ್ ಬುಕ್ಕಿಂಗ್ ಇರೋರು ಮಾತ್ರ ಬರಬೇಕು. ಸೊ ಹಾಗಾಗಿ ನೀವು ರೆಸಾರ್ಟ್ಗೆ ಹೋಗ್ಬೋದು, ನಿಮ್ಮ ರೂಮ್ಸ್ ಬುಕ್ ಮಾಡಿದರೆ ಇಲ್ಲೇ ಕೊಡ್ತಾರೆ ನಿಮಗೆ. ಆ್ಯಂಡ್ ಅಪಾರ್ಟ್ ಫ್ರಮ್ that, ನಾವು ಇಲ್ಲಿಂದ ಈಗೇನು ನೋಡ್ತಿದ್ದೀವಲ್ಲ ಈ ಕಡೆ, ಸೊ ಇದು ಬಂದು ಬೋಟಿಂಗ್ ಸ್ಪಾಟ್.
ಇವಾಗ ನಿಮಗಿದು Bhadra reserve forest boating spot ಆಗಿರುತ್ತೆ ಇದು. ಆ್ಯಂಡ್ ನೀವು ಇಲ್ಲಿ ವಾಕ್ ಕೂಡ ಹೋಗ್ಬೋದು. And you can see the boats here. So ನೀವು ಇಲ್ಲಿ ನೋಡ್ಬೋದು, ಇಲ್ಲೇನು ನೋಡ್ತಿದ್ದೀರಾ, these are the boats. Actually ನಿಮ್ಮನ್ನು ಕರ್ಕೊಂಡು ಒಂದು 40-45 minutes ride ಇರುತ್ತಂತೆ ಆ್ಯಂಡ್ ಬ್ರೇಕ್ಫಾಸ್ಟ್ ಇರುತ್ತಂತೆ. ಆ್ಯಂಡ್ ಆ್ಯಂಬಿಯನ್ಸ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. To be specific, little costly ಅನ್ನೋದಕ್ಕಿಂತ ಆ್ಯಕ್ಚುಲಿ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. So that is one thing. Apart from that, ನೀವು ಪರ್ಸನಲ್ ಬುಕ್ಕಿಂಗ್ ಮಾಡ್ಕೊಂಡು ಬಂದರೆ ನೋಡಿ ಎಂಜಾಯ್ ಮಾಡಿ. ಆ್ಯಕ್ಚುಲಿ ಇಲ್ಲಿ ಸಮ್ಮರಲ್ಲಿ ತುಂಬ ಜನ ಇರ್ತಾರೆ. ಬಟ್ ನೀವು ಯಾವುದೇ ಸೀಸನಲ್ಲಿ ಬಂದರೂ ನಿಮಗೆ ಲಕ್ ಇದ್ದರೆ ಸೈಟಿಂಗ್ ಚೆನ್ನಾಗಾಗುತ್ತೆ. So apart from that, see, litter ಮಾಡಬಾರ್ದು ಅಂತ ಹೇಳಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡದೆ ಮರದ ಯಾವುದೋ ಒಂದು ಬುಟ್ಟಿ ಇಟ್ಟಿದ್ದಾರೆ. ಸೊ ಗೋ ಗ್ರೀನ್ ಇನಿಷಿಯೇಟಿವ್ ತೊಗೊಂಡಿದ್ದಾರೆ. So nice to know that. ಬನ್ನಿ ವಾಪಸ್ ಹೋಗುವ ಆ್ಯಂಡ್ ಭದ್ರಾ ಡ್ಯಾಮ್ ಕಡೆ ಹೋಗುವ. ಇವಾಗ Bhadra left bank power house ಹತ್ರ ಇದ್ದೀವಿ. ಸೊ ಇಲ್ಲೇ ಪವರ್ ಜನರೇಷನ್ ಸ್ಟೇಷನ್ ಇರೋದು. ಇವಾಗ ಕೇಳಿಸ್ತಾ ಇದೆ ಅಂದ್ಕೊಂಡಿದ್ದೀನಿ ನಿಮಗೆ ನೀರಿನ ಸದ್ದು. ಸೊ ರೆಡಿ ಇದ್ದೀರಾ ಕಣ್ ತುಂಬ್ಕೊಳ್ಳೋದಕ್ಕೆ? So in the count of 3, 2, 1. ಆ ಸೌಂಡ್ ಕೇಳಿದೆ ಏನೋ ಒಂಥರ ಮಜಾ, ನೀರಿನ ವಾಸನೆ. ಓ ಮೈ ಗಾಡ್, ನೋಡಿ ಅಲ್ಲಿ ಅಲೆಗಳು ಉಗುಳ್ತಾ ಇರೋದು. ಆ ಸೌಂಡ್ ಕೇಳೋದಕ್ಕೆ ಒಂಥರ ಮಜಾ ಇದೆ. ಎಷ್ಟು ಎವಿಡೆಂಟ್ ಆಗಿ ಕೇಳಿಸ್ತಿದ್ಯೋ ಇಲ್ಲೋ ಗೊತ್ತಿಲ್ಲ ನನ್ನ ವಾಯ್ಸ್ ನಿಮಗೆ, ಬಟ್ ನಿಜವಾಗ್ಲೂ ನೋಡೋದಕ್ಕೆ ಮಾತ್ರ ಸೂಪರ್ ಆಗಿದೆ. ಆಕ್ಚುಲಿ ನಾನು ಇವಾಗ ಬಂದಿದ್ದು ಅದೇ ಬ್ರಿಡ್ಜ್ ಮೇಲೆ. ನೀವೇನ್ ನೋಡ್ತಿದ್ದೀರಾ ಅದೇ ಬ್ರಿಡ್ಜ್, ಓಕೆನಾ? ಇದೇ ಭದ್ರಾ ಮೇನ್ ಡ್ಯಾಮು. ಸೊ 4 ಗೇಟ್ಗಳಿದೆ ಇದಕ್ಕೆ. ಸೊ 4 ಗೇಟ್ ಓಪನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು 30% ಓಪನ್ ಮಾಡಿದ್ದಾರೆ. ಕಂಪ್ಲೀಟ್ ಫಿಲ್ ಆಗಿದೆಯಂತೆ. ಅಂಡ್ ಇನ್ಫ್ಲೋ ತುಂಬಾ ಜಾಸ್ತಿ ಇರೋದ್ರಿಂದ ಓಪನ್ ಮಾಡಿದೀವಿ ಅಂತ ಹೇಳಿದ್ರು. ಸೊ ಹಿಂದಗಡೆಯಿಂದ ಬ್ಯಾಕ್ ಗೇಟಿಂದ ಐ.ಬಿ ತನಕ ಹೋಗ್ಬೋದು. ಅಲ್ಲಿಂದ ಒಂದು ವ್ಯೂ ಸಿಗುತ್ತೆ ನಿಮಗೆ. ನಾನು ಮತ್ತೆ ಅದನ್ನು ತೋರಿಸ್ತೀನಿ ನಿಮಗೆ. ಸೊ ನೀವು ಫ್ಯಾಮಿಲಿ ಜೊತೆ ಬರೋದಕ್ಕೆ ನೋಡಿ one of the beautiful spot during monsoon. Yes, actually yes, ನನ್ನ ಕೇಳಿದ್ರೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ನಾವು ಐ.ಬಿ ಹತ್ರ ಹೋಗಿ ಇನ್ನೊಂದು ವ್ಯೂ ಇದೆಯಲ್ಲ ಅದನ್ನ ನೋಡೋಣ. ಸೊ ನೀವು ನೋಡ್ತಾ ಇರಿ, ನಾನು ಒಂದು 5 ನಿಮಿಷ ಹಂಗೆ ಈ ನೀರಿನ ಜೊತೆ ಕಳೆದು ಹೋಗ್ತೀನಿ.
ಒಂದೆಡೆ ಮಲೆನಾಡಿನ ತಂಪು ಗಾಳಿ, ಮತ್ತೊಂದೆಡೆ ಭದ್ರಾ ನದಿಯ ಶಾಂತ ಹರಿವು. ಇವೆಲ್ಲದರ ನಡುವೆ ನಿಂತಿದೆ ಭದ್ರಾ ಅಣೆಕಟ್ಟು. ಇದು ಕರ್ನಾಟಕದ ಪ್ರಮುಖ ಜಲ ಸಂರಕ್ಷಣಾ ಯೋಜನೆಯಾಗಿದೆ. ಪಶ್ಚಿಮ ಘಟ್ಟದ ಸುಂದರ ಹಸಿರಿನಲ್ಲಿ ಚಿಕ್ಕಮಗಳೂರಿನ ಲಕ್ಕವಳ್ಳಿ ಬಳಿಯಲ್ಲಿ ಇರುವ ಈ ಅಣೆಕಟ್ಟು ಕೇವಲ ನೀರನ್ನು ಸಂಗ್ರಹಿಸುವ ತಾಣವಲ್ಲ, ಸಾವಿರಾರು ಜನರಿಗೆ ಜೀವದಾತ. ಭದ್ರಾ ನದಿ ಇದು ತುಂಗಭದ್ರಾ ನದಿಗೆ ಪ್ರಮುಖ ಉಪನದಿ. ಈ ನದಿಯು ಪಶ್ಚಿಮ ಘಟ್ಟದ ಶಿಖರಗಳ ಗಂಗಾ ಮೂಲದಿಂದ ಉಗಮವಾಗಿ ಪಶ್ಚಿಮ ಘಟ್ಟದ ಕಾಡುಗಳ ನಡುವೆ ಜರಿಯಾಗಿ ಹರಿದು ಬರುತ್ತದೆ. ಇದರ ಮಧ್ಯೆ ನಿಂತಿದೆ ಭದ್ರಾ ಅಣೆಕಟ್ಟು. 1974ರಲ್ಲಿ ನಿರ್ಮಾಣಗೊಂಡ ಈ ಗ್ರಾವಿಟಿ ಡ್ಯಾಮ್ ಸ್ವಾತಂತ್ರ್ಯೋತ್ಸವ ಕಾಲದ ಮೊದಲ ಪ್ರಮುಖ ಯೋಜನೆ.
ಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಲ್ಪಟ್ಟ ಈ ಅಣೆಕಟ್ಟು 11,000 ಹೆಕ್ಟೇರ್ಗಳಷ್ಟು ವಿಶಾಲವಾದ ಜಲಾಶಯವನ್ನು ರೂಪಿಸುತ್ತದೆ. ಈ ಅಣೆಕಟ್ಟು ಕೇವಲ ನೀರನ್ನು ಶೇಖರಿಸಲಷ್ಟೇ ಅಲ್ಲದೆ ಇದು ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ ಮತ್ತು ಹಾವೇರಿ ಜಿಲ್ಲೆಗಳ 1.6 ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚು ಕೃಷಿ ಭೂಮಿಗೆ ನೀರನ್ನು ಒದಗಿಸುತ್ತದೆ. ಭತ್ತ, ಕಬ್ಬು ಹಾಗೂ ಇನ್ನೂ ಹಲವಾರು ಬೆಳೆಗಳಿಗೆ ಇದೊಂದು ಜೀವನಾಡಿಯಂತಿದೆ. ಮತ್ತೊಂದೆಡೆ ಈ ಅಣೆಕಟ್ಟು ಬರೀ ನೀರು ಶೇಖರಣೆಗಷ್ಟೇ ಅಲ್ಲದೆ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಭದ್ರಾ ಅಣೆಕಟ್ಟೆಯ ಸ್ಥಾಪಿತ ವಿದ್ಯುತ್ ಸಾಮರ್ಥ್ಯ ಸುಮಾರು 39.2 ಮೆಗಾವ್ಯಾಟ್. ಅಣೆಕಟ್ಟೆಯಲ್ಲಿ ಶೇಖರಿಸಿದ ನೀರನ್ನು ಟರ್ಬೈನ್ಗಳ ಸಹಾಯದಿಂದ ವಿದ್ಯುತ್ ಶಕ್ತಿಯ ಉತ್ಪಾದನೆಗೆ ಬಳಸುತ್ತಾರೆ. ಈ ಅಣೆಕಟ್ಟಿನ ಮುಖೇನ ಹರಿದು ಹೋಗುವ ನೀರು ತುಂಗಭದ್ರೆಯಾಗಿ ಮುಂದೆ ಸಾಗುತ್ತದೆ. ನಮ್ಮ ಈ ಹೆಮ್ಮೆಯ ಅಣೆಕಟ್ಟುವಿನ ಬಳಿಯಲ್ಲಿಯೇ ಇದೆ ಪ್ರಸಿದ್ಧವಾದ ಭದ್ರಾ ವನ್ಯ ಅಭಯಾರಣ್ಯ. ಇದು ಹುಲಿ, ಆನೆ, ಕಾಡುಕೋಳಿ ಮತ್ತು ಹಲವಾರು ಅಪರೂಪದ ಪ್ರಾಣಿಗಳಿಗೆ ಆಶ್ರಯ ತಾಣವಾಗಿದೆ. ಬೇಸಿಗೆ ಕಾಲದಲ್ಲಿ ಭದ್ರಾ ಜಲಾಶಯದ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದಲ್ಲಿ ಪಕ್ಷಿಗಳು ವಿಹರಿಸಲು ಆಗಮಿಸುತ್ತವೆ. ಭದ್ರಾ ಅಣೆಕಟ್ಟೆಯು ತಂತ್ರಜ್ಞಾನ ಮತ್ತು ಪ್ರಕೃತಿಯ ನಡುವಿನ ಸಮತೋಲನವನ್ನು ಪ್ರತಿಬಿಂಬಿಸುತ್ತದೆ. ಈ ಭದ್ರಾ ಅಣೆಕಟ್ಟು ಕೇವಲ ಕಲ್ಲಿನ ಗೋಡೆಯಲ್ಲ, ಇದು ಆಲೋಚನೆಯ ಹಸಿರು ಫಲ. ಇದು ಬದುಕು ಹಾಗೂ ಹಸಿರಿನ ಸಂಬಂಧದ ಸಾಕ್ಷಿಯಾಗಿದೆ. ಈ ಅಣೆಕಟ್ಟೆಯು ಸಾವಿರಾರು ರೈತರಿಗೆ ಬೆಳಕು, ಬಾಳು ಹಾಗೂ ಭರವಸೆಯ ಶಿಖರವಾಗಿದೆ.
ಐ.ಬಿ ಹತ್ರ ಬಂದೆ. ಸೊ ಇದು ಬಂದ್ಬಿಟ್ಟು ಭದ್ರಾ ಟೈಗರ್ ರಿಸರ್ವ್ ಅಲ್ಲಿರುವಂತಹ ಐ.ಬಿ Inspection Bungalow ಅಂತ ಕರೀತಾರೆ. ಸೊ ಇದು ಚಿಕ್ಕಮಗಳೂರು ವ್ಯಾಪ್ತಿಗೆ ಸೇರ್ಕೊಂಡಿರುತ್ತೆ. ಇಲ್ಲಿ ಗೌರ್ಮೆಂಟ್ ರನ್ ಇರುತ್ತೆ. ಸೊ ಗೌರ್ಮೆಂಟ್ ನಡೆಸ್ತಾ ಇರೋದ್ರಿಂದ ಇದಕ್ಕೆ ನಾಮಿನಲ್ ಚಾರ್ಜಸ್ ಅಂತ ಇರುತ್ತೆ. ಹಾಂ, ಸೊ ಬನ್ನಿ, ಯಾರಾದರೂ ಇದ್ದರೆ ಎನ್ಕ್ವೈರ್ ಮಾಡೋಣ. ಎಕ್ಸ್ಕ್ಯೂಸ್ ಮೀ, ಯಾರಾದರೂ ಇದ್ದೀರಾ? ಸೊ ನೋಡಿ, ಇದು actually back door entry IB ಒಳಗೆ. ಸೊ ಒಬ್ರು ಇದ್ದಾರೆ, ಮಾತಾಡ್ಸೋಣ. ಹಾಯ್ ಸರ್. ಸರ್ ನಮಸ್ಕಾರ, ನನ್ನ ಹೆಸರು ಗಜ ಅಂತ ಹೇಳಿ ಬೆಂಗಳೂರಿಂದ ಬರ್ತಿದ್ದೀನಿ.
ಹೌದು ಸರ್.
ಸೊ ಸರ್, ಐ.ಬಿ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕಿತ್ತು. ಇಲ್ಲಿ ಉಳ್ಕೋಬೋದು ಅಂದರೆ ಪ್ರತಿಯೊಬ್ಬರಿಗೂ ಅವಕಾಶ ಇರುತ್ತಾ ಅಥವಾ ಗೌರ್ಮೆಂಟ್ ಅಧಿಕಾರಿಗಳಿಗೆ ಮಾತ್ರ?
ಎಲ್ರಿಗೂ ಪ್ರತಿಯೊಬ್ಬರಿಗೂ ಅವಕಾಶ ಇದೆ.
ಓಕೆ ಸರ್, ಇಲ್ಲಿ ಚಾರ್ಜಸ್ ಏನಿರುತ್ತೆ ಸರ್?
ಹೌದು. ಚಾರ್ಜಸ್ಸು ಇದು ಕೆಳಗಡೆ 3600, 640.
ಓಕೆ,
ಮೇಲುಗಡೆ 7,000 ಆಗುತ್ತೆ.
7,000 ಚಿಲ್ಲರೆ. ಇದನ್ನೆಲ್ಲ ಬುಕ್ಕಿಂಗು ಇಲ್ಲೇ ಬಂದು ಮಾಡ್ಕೊಳ್ಬೋದಾ ಅಥವಾ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬರಬೇಕಾಗತ್ತೆ?
ಆನ್ಲೈನು.
ಸೊ ಬುಕ್ಕಿಂಗ್ ಇದ್ದಾಗ ನೀವೇ ಇರ್ತೀರಾ ಇಲ್ಲಿ?
ಹಾಂ, ನಾವೇ ಇರ್ತೀವಿ.
ನೀವೇ ಇರ್ತೀರಾ ಇಲ್ಲಿ? ಓಕೆ, ನೀವೇ ಇಲ್ಲಿ ಕೇರ್ ಟೇಕರ್ ಆಗಿ. ಸರ್, ರೂಮ್ಸ್ ತೋರಿಸ್ಬೋದಾ? ಸೊ ನೋಡ್ಬೋದು ನೀವು ಇಲ್ಲಿಂದ, ಇದೇ ಸೂಟ್ ರೂಮು ನಿಮಗೆ. ಸೊ ವಿಡಿಯೋದಲ್ಲಿ ಎಷ್ಟು ಎವಿಡೆಂಟಾಗಿ ಕಾಣ್ತಿದೆ ಗೊತ್ತಿಲ್ಲ. ಇದು ಯಾರೋ ಇದ್ದಾರೆ, ಸೊ ಗೆಸ್ಟ್ ಹಂಗಾಗಿ ಓಪನ್ ಮಾಡಿಲ್ಲ. ಬನ್ನಿ ಮೇಲ್ಗಡೆ ಹೋಗೋಣ, ಮೇಲ್ಗಡೆ ರೂಮ್ ಹೇಗಿದೆ ನೋಡೋಣ.
ಹಾಂ.
ಇಲ್ಲಿ ಆರಾಮಾಗಿ ಕೂತ್ಕೊಂಡು ನೀವು ಮಕ್ಕಳ ಜೊತೆ ಬಂದರೆ you can spend your time, a good staycation for family ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಸರ್, ಇದೆ ಅಲ್ವಾ 7,000 ರುಪೀಸ್?
ಇದು ಡಾರ್ಮೆಂಟ್ರಿ.
ಇದು ಡಾರ್ಮೆಟ್ರಿ ಸಿಸ್ಟಮು. ಓಕೆ, ನೀವು ನೋಡ್ಬೋದು, ನೀವು ಅಕಸ್ಮಾತ್ ಗ್ರೂಪ್ ಟೂರ್ ಏನಾದರೂ ಬರ್ತೀರಾ ಅಥವಾ ಗ್ರೂಪಲ್ಲಿ ಬರ್ತೀರಾ ಅನ್ನೋದಾದರೆ ಇದೇ ನಿಮಗೆ ಡಾರ್ಮೆಟ್ರಿ ಕೂಡ ಸಿಗುತ್ತೆ. ಆ್ಯಂಡ್ ಕಂಪ್ಲೀಟ್ ಹಾಲ್ ಬುಕ್ ಮಾಡ್ಕೋಬೇಕಾಗತ್ತೆ ಅನ್ಸುತ್ತೆ, ಮೇ ಬಿ ಕೇಳೋಣ ಬನ್ನಿ. 7,000 ಆಗುತ್ತೆ GST ಎಲ್ಲ ಸೇರಿ. ಸೊ ಇದಕ್ಕೂ ಟ್ಯಾಕ್ಸಸ್ ಇರುತ್ತೆ. ಸೊ ಅದು 3 ಜನ ಉಳ್ಕೊಳ್ಬೋದು.
ಎಷ್ಟು ಜನ?
ನೀವೇನಾದರೂ ಅಕಸ್ಮಾತ್ ಈ ಕಡೆ ಎಲ್ಲಾದರೂ ಟ್ರೆಕ್ಕಿಂಗ್ ಹೋಗ್ತೀನಿ ಚಿಕ್ಕಮಗಳೂರು ಸೈಡಲ್ಲಿ, ಫಾರೆಸ್ಟಲ್ಲಿ ಒಂದಿನ ಸ್ಟೇ ಮಾಡ್ತೀನಿ ಅಂದರೆ ನೋಡಿ, ಇದು best option within cost effective ಡಾರ್ಮೆಟ್ರಿಯಲ್ಲಿ stay ಮಾಡೋರಿಗೆ. ಆ್ಯಂಡ್ ಸರ್, ಇದು ಬಂದು ಆಫೀಸರ್ಸ್ ರೂಮಾ? ಓಕೆ, ನೀವು ಇಲ್ಲಿ ನೋಡ್ತಿದ್ದೀರಾ, ಇದು ಬಂದು ಗೌರ್ಮೆಂಟ್ ಆಫೀಸರ್ಸ್ ರೂಮು. ಇಲ್ಲಿ ಯಾರಾದರೂ ಗೌರ್ಮೆಂಟ್ ಗೆಜೆಟೆಡ್ ಆಫೀಸರ್ಸು ಅಥವಾ ಗೌರ್ಮೆಂಟ್ ಅಫಿಷಿಯಲ್ಸ್ ಯಾರೇ ಇದ್ದರು ಇಲ್ಲಿ ಆಲ್ರೆಡಿ ಇನ್ ಅಡ್ವಾನ್ಸ್ ಬುಕ್ ಮಾಡ್ಕೊಂಡು ಬರ್ತಾರೆ. ಗುಡ್, ಆ್ಯಕ್ಚುಲಿ ಚೆನ್ನಾಗಿದೆ. ಆ್ಯಂಡ್ ಈ ಕಡೆಯಿಂದ ಬಾಲ್ಕನಿ ವ್ಯೂ ಇದೆ ಅನಿಸುತ್ತೆ. ಆ್ಯಂಡ್ ನೀವು ಇಲ್ಲೇನು ನೋಡ್ತಿದ್ದೀರಾ, ಇದು ಕೂಡ ಬಾಲ್ಕನಿ ವ್ಯೂ ನಿಮಗೆ. Sir, thank you so much for the information. Sir, ನಿಮ್ಮ ಹೆಸರು?
ಕೇಶವ್.
ಕೇಶವ್ ಅಂತ. ಸೊ ನೀವು ಬಂದರೆ ನೋಡಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬ ಹಂಬಲ್ ಪರ್ಸನ್. ನನಗೂ ನಿಜವಾಗ್ಲೂ ಖುಷಿ ಆಯಿತು ಅವ್ರು ಕರ್ಕೊಂಡು ಬಂದು ನನಗೆ ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಫ್ಯಾಮಿಲಿ ಮಿಸ್ ಮಾಡದೆ ಬನ್ನಿ, it is cost effective ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಈ ಥರ ಪರಿಸರದಲ್ಲಿ ನಾವು ಒಂದಿನ ಕಳೆದ್ರೆ ಮೇ ಬಿ ನಾವು ಕಳ್ಕೊಂಡಿರುವಂಥ ಎಷ್ಟೋ ದಿನಗಳನ್ನು ನೆನಪು ಮಾಡಿಕೊಂಡು ಮತ್ತೆ ನಾವು ನಾವಾಗೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಏನಂತೀರ? So the nature will heal everything. So give nature some time, give yourself some time ಅಂತ ಹೇಳ್ತಾ.
ಈ ಭದ್ರಾ Inspection Bungalow ನ ಈ ಡ್ಯಾಮನ್ನು ಕಟ್ಟಬೇಕಾದ್ರೆ ಆಫೀಸರ್ಸ್ ಬಂದು ಉಳ್ಕೊಳ್ಳೋದಕ್ಕೆ ಅಂತ ಹೇಳಿ ಮಾಡಿರ್ತಾರೆ. ಆದರೆ ಇವತ್ತಿಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಉಳಿಯೋದಕ್ಕೆ ಅವಕಾಶ ಇದೆ. ಪ್ರಕೃತಿಯ ಮಡಿಲಲ್ಲಿ ಹರಿದು ಹೋಗುವಂಥ ಆ ಭದ್ರಾ ನದಿಯನ್ನು ನೋಡೋದೇ ಒಂಥರ ಖುಷಿ. ಒಂದು ಸ್ವಲ್ಪ ಸಮಯ ಪ್ರಕೃತಿಯ ಮಧ್ಯದಲ್ಲಿ ಕಳೆದು ಹೋಗೋದಕ್ಕೆ ಇದೊಂದು ಒಳ್ಳೆ ಜಾಗ.
ನೋಡಿ, ಇವರೇನ ಆ್ಯಕ್ಚುಲಿ ಇಲ್ಲಿ ನಿಮಗೆ ಏನು ಸ್ಟೇ ಇದೆ, ಇಲ್ಲಿ ಗೌರ್ಮೆಂಟ್ ಐ.ಬಿ. Inspection Bungalow ಇಲ್ಲಿರ್ತಾರೆ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಜಾನು ಸರ್.
ಜಾನು. ಸರ್, ನಿಮ್ಮ ಹೆಸರು?
Siddhartha SP.
Siddharth SP. Sir, ತಾವು ಎಲ್ಲಿ ಇರೋದು? ಇಲ್ಲೇ ಇರೋದಾ, ಲೋಕಲ್ಲ ನೀವು?
ನಾವು ಲೋಕಲ್ ಅಲ್ಲ, ಈ ವೈಲ್ಡ್ ಲೈಫ್ ಅಲ್ಲಿ ನಾವು ಮನೆ ಇರೋದು ಭದ್ರಾವತಿ ಕಡೆ.
ಹಾಂ ಹಾಂ, ಓಕೆ
ಇದು ನಾವಿಲ್ಲಿ ಕೆಲಸಕ್ಕಾಗಿ ಇದ್ದೀವಿ ಸರ್.
ಓಕೆ.
ಹಾಂ,
ನಿಮಗೆ ಅಕಸ್ಮಾತ್ ಇಲ್ಲೇನಾದರೂ ಬಂದು ಉಳ್ಕೊಂಡ್ರೆ ಏನಿರುತ್ತೆ ಫೆಸಿಲಿಟೀಸು?
ಸ್ಪೆಷಾಲಿಟಿ ಅಂದರೆ ಸರ್, ಇಲ್ಲಿ ಊಟ ತಿಂಡಿ ಐತಲ್ಲ ಸರ್, ಅವೆಲ್ಲ ಸಿಗ್ತತೆ.
ಹ್ಞೂ ಹ್ಞೂ ಓಕೆ ಓಕೆ
ಯಾಕಂದರೆ ನಾವು ಇರ್ತೀವಿ, ತಂದು ಕೊಡ್ತೀವಿ. ಇಲ್ಲಿ ಮಾಡೋಕ್ಕಾಗಿಲ್ಲ ಅಂದರು ಸರ್, ಹೊರಗಿಂದ ತಂದು ಕೊಡ್ತೀವಿ.
ಓಕೆ ಓಕೆ
ಓಕೆ ಸರ್. ಮತ್ತು ಇಲ್ಲಿ ಡ್ಯಾಮ್ ಮೇಲೆಲ್ಲ ಹೋಗ್ಬೋದು, ವ್ಯೂ ಎಲ್ಲ ಇದ್ದಾವೆ.
ಓಕೆ ಹ್ಞೂ ಓಕೆ ಓಕೆ.
ಮತ್ತು ಅಲ್ಲಿ ಪಕ್ಷಿಗುಡ್ಡ ಅಂತ ಇದೆ ಸರ್, ಅವೆಲ್ಲ ನೋಡ್ಕೊಂಬರ್ಬೋದು ಸರ್.
ಇಲ್ಲಿ ಮತ್ತೆ ಸೇಫ್ಟಿಗೆ ನೀವು ವೆಹಿಕಲ್ಸ್ ಎಲ್ಲ ಇರುತ್ತೆ ಅಲ್ವಾ ಇದು?
ಹಾಂ ಹಾಂ, ಎಲ್ಲ ಸೇಫ್ಟಿಗೆಲ್ಲ ಇರುತ್ತೆ ಸರ್.
ಇಲ್ಲಿ ಮತ್ತೆ ಹಾಸ್ಪಿಟಲ್ಸ್ ಎಲ್ಲ ಕ್ಲೋಸ್ ಬೈ ಇದೆ ಅಂತ ಅನ್ಸುತ್ತೆ.
ಇಲ್ಲ ಇಲ್ಲ ಸರ್, ಗೌರ್ಮೆಂಟ್ ಆಸ್ಪತ್ರೆ ಇದ್ದಾವೆ ಹತ್ರ, ತೊಂದರೆ ಏನಿಲ್ಲ ಸರ್.
ಇಲ್ಲೇ ಹತ್ರದಲ್ಲಿದೆ, ಏನು ತೊಂದರೆ ಇಲ್ಲ. ಓಕೆ, ಫ್ಯಾಮಿಲಿ ಎಲ್ಲ ಬಂದರೆ ಸ್ಟೇ ಮಾಡೋದಕ್ಕೆ ಏನು ತೊಂದರೆ ಇಲ್ಲ ಅಲ್ಲ?
ತೊಂದರೆ ಏನಿಲ್ಲ ಸರ್.
ಓಕೆ, 24 hours current ಎಲ್ಲ ಇರುತ್ತಲ್ಲ?
ಹೌದು ಸರ್,
ಎನಿ ಟೈಮ್ ಇಲ್ಲೇ ಪವರ್ ಜನ್ರೇಷನ್ ಆಗೋದ್ರಿಂದ ಆಬ್ವಿಯಸ್ಲಿ ಇದ್ದೇ ಇರುತ್ತೆ.
ಇದ್ದೇ ಇದ್ದೇ.
ಬೇಕು ಅಂದ್ರೆ ಅಕಸ್ಮಾತ್ ಇಲ್ಲೇ ಸ್ಟೇ ಮಾಡಿದ್ರೆ ನಮ್ಮನ್ನ ಡ್ಯಾಮ್ ಮೇಲೆ ಡೈರೆಕ್ಟ್ ಕರ್ಕೊಂಡು ಹೋಗ್ತಾರೆ ಹೇಗೆ ಸರ್?
ಅಂದರೆ ಸ್ಟೇ ಮಾಡಿದ್ರೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಇಲ್ಲಿ ಸ್ಟೇ ಆಗಿ ಬಂದಿದ್ದೀವಿ, ಹಾಗಾಗಿ ನಾವು ಇಲ್ಲ ನೋಡ್ಕೊಳಕ್ಕೆ ಹೋಗ್ತೀವಿ ಅಂದರೆ ಬಿಡ್ತಾರೆ ಸರ್, ಏನು ತೊಂದರೆ ಇಲ್ಲ.
ಹಾಂ, ಓಕೆ ಓಕೆ, ತೊಂದರೆ ಏನಿಲ್ಲ.
ಹಾಂ.
ಮತ್ತೆ ಇನ್ನೇನಾದರೂ ನೋಡುವಂಥ ಪ್ಲೇಸಸ್ ಇದೆಯಾ ಸರ್ ಇಲ್ಲಿಗೆ ಬಂದರೆ?
ಇಲ್ಲಿಗೆ ಬಂದರೆ ನಮ್ಮ ಸಫಾರಿ ಇದೆ.
ಓಕೆ.
ಸಫಾರಿ ಹೋದರೆ ಟೈಗರು, ಆನೆ ಪ್ರತಿಯೊಂದು ಸೈಟಿಂಗ್ಸ್ ಆಗ್ತವೆ.
ಹ್ಞೂ ಓಕೆ ಓಕೆ ಓಕೆ.
ಅವೆಲ್ಲ ನೋಡ್ಕೊಂಡು ಹೋಗ್ಬೋದು ಸರ್, ಏನು ತೊಂದರೆ ಇಲ್ಲ.
ಎಷ್ಟಿರುತ್ತೆ ಸರ್ ಸಫಾರಿ ಚಾರ್ಜಸ್ಸು?
ಸಫಾರಿ ಅಂದ್ರೆ ಒಬ್ಬರಿಗೆ 600 ರೂಪಾಯಿ ಇದೆ.
ಒಬ್ಬರಿಗೆ 600 ರುಪೀಸು.
ಹೌದು.
ಒಟ್ಟಿನಲ್ಲಿ ಒಂದು ವೆಹಿಕಲ್ಗೆ ಎಷ್ಟು ಜನ ಅಂತ ಇರ್ತಾರೆ ಅಷ್ಟು ಪೇ ಮಾಡಲೇಬೇಕಾಗತ್ತೆ.
ಹಾಂ ಹಾಂ ಹಾಂ, ಒಬ್ಬರು ಹೋಗೋದಾದ್ರೆ ಅದು ವೆಹಿಕಲ್ಗೆ ಎಷ್ಟು ಸೀಟ್ ಇದಾವೆಲ್ಲ ಎಲ್ಲ ಟೋಟಲ್ ಪ್ಲೇ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಓಕೆ
ಇಲ್ಲ ಜನ ಬರೋ ಗಂಟ ಕಾಯಿದ್ರೆ ಅವೆಲ್ಲ ಜನಕ್ಕೆ ಒಬ್ಬೊಬ್ರಿಗೆ ಎಷ್ಟಿಷ್ಟು ಅಂತ ಬೀಳುತ್ತಲ್ಲ ಸರ್, ಅವೆಲ್ಲರ ಜೊತೆಗೆ ಹೋಗ್ಬೋದು ಸರ್.
ಓಕೆ. ಹ್ಞೂ ಹ್ಞೂ Okay, super. So ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ವಿಚಾರಗಳು. ಇಲ್ಲಿ ಬಂದರೆ ನೀವು ಆ್ಯಕ್ಚುಲಿ ಇಲ್ಲಿ ಸ್ಟೇ ಮಾಡಿದ್ರೆ ಐ.ಬಿ ನಿಮಗೆ ಡ್ಯಾಮ್ ಮೇಲೆ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಇಲ್ಲಿಂದ ಕ್ಲೋಸ್ ಬೈ ನಿಮಗೆ ಸಫಾರಿ ಕೂಡ ಇದೆ. ಆ್ಯಂಡ್ ಸೈಟಿಂಗ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಮಾನ್ಸೂನಲ್ಲಿ ನಿಮಗೆ ಸೈಟಿಂಗ್ ಎಲ್ಲ summer is the best season. ಇಲ್ಲಿ ಪಕ್ಷಿಗಳು ಬರೋದ್ರಿಂದ ನಿಮಗೆ ಹಲವಾರು ರೀತಿಯ ಪ್ರಭೇದಗಳ ಪಕ್ಷಿಗಳನ್ನು ನೀವು ನೋಡ್ಬೋದು. ಸೊ ಮಿಸ್ ಮಾಡದೆ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ. One of the beautiful staycation ಅಂತ ಹೇಳ್ಬೋದು. ಯಾಕೆಂದರೆ ಗೌರ್ಮೆಂಟ್ ರನ್ ಆಗಿರೋದ್ರಿಂದ ತುಂಬ ಫೆಸಿಲಿಟೀಸ್ ಚೆನ್ನಾಗಿರುತ್ತೆ. And people are very humble here. So that is what I felt. And nature ಮಧ್ಯೆ ಕಳೆದೋಗೋದಕ್ಕೆ ಒಂದು ಅವಕಾಶ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ. ಅಕಸ್ಮಾತ್ ಏನಾದರೂ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಮಿಸ್ ಆಗಿದೆ ಅನ್ನೋದಾದರೆ ಕಮೆಂಟ್ ಹಾಕಿ. ಸೊ ನಾನು ನಿಮ್ಮ ಗಜ ಗಜ ಟ್ಯಾಕೀಸ್ಗೆ ಬಂದಿದ್ದಕ್ಕೆ thank you so much. ಸಿಗುವ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ love you all, take care.